91ಕ್ಕೆ 6 ಲೆಸ್ ಬೇಟ್. 91ಕ್ಕೆ 6 ಲೆಸ್ ಬೇಟ್. 100 ರೂಪಾಯಿ, 150, 150 ರೂಪಾಯಿ, 155, 155, 160, 165, 170, 170 ರೂಪಾಯಿ, 175, 180, 180 ರೂಪಾಯಿ, 180 ರೂಪಾಯಿ. ಎಸ್ ಅಳ್ಳಸು ಬೇಟ್. 60, 65, 70, 75, 80, 85, 90, 95, 100 ರೂಪಾಯಿ, 105 ರೂಪಾಯಿ. ಈಗ ಐದು ಐದು ಅನ್ಬೇಕು, ಆಮೇಲೆ ತಾಂತೀನಿ ಬಿಟ್ಟು ಎಲ್ಲಾರು ಮಾತಲ್ಲಿ. 110 ರೂಪಾಯಿ, 110 ರೂಪಾಯಿ, 115 ರೂಪಾಯಿ, 120, 125, 130, 135, 140, 145, 150, 150 ರೂಪಾಯಿ NVS. ಯಾಕೆ?
ಬರ್ರಿ ಅಂತ ಹಂಗಾಯ್ತು ಹಿಂಗಾಯ್ತು ಐತಿ.
44, 44ಕ್ಕೆ 3 ಲೆಸ್ ಬೇಟ್.
150.
150, 155, 160, 165, 170, 175, 180, 185, 190, 195, 200 ರೂಪಾಯಿ, 205, 210, 210 ರೂಪಾಯಿ, 210 ರೂಪಾಯಿ ಸೀನಪ್ಪ. 66, 66ಕ್ಕೆ 4 ಲೆಸ್ ಬೇಟ್. 50, 155, 160, 165, 170, 175, 175, 180, 185. ಆಯ್ತು, ಐದು ಲೆಸ್ ತಾಳಿ ಸರ್. 5, 100, 185, 190, 195, 195, 195 ರೂಪಾಯಿ, 195 ರೂಪಾಯಿ SMS. 128 bait. 8 less bait.
110.
150, 160, 170, 175, 180, 185, 190, 195, 200 ರೂಪಾಯಿ, 205 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215, 220, 225, 230, 235, 240, 245, 250, 255, 260, 265, 270, 275, 280, 285, 285 ರೂಪಾಯಿ AP.
ಜಾಸ್ತಿ ಕೊಡು ಅಂತ ಹೇಳಿ ಬರ್ಕಳ ಮಗ ಅವನು.
100 ರೂಪಾಯಿ, 150, 150 ರೂಪಾಯಿ, 155, 160, 165, 170.
ಅಳ್ತಾ ಇದ್ದಾನೆ.
25 170 ರೂಪಾಯಿ, 175, 180, 185, 190, 195, 200 ರೂಪಾಯಿ, 205, 210, 215, 220, 220, 220 ರೂಪಾಯಿ SMS. 150, 155, 160, 165, 165, 170, 175, 180, 185, 190, 195, 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 210 ರೂಪಾಯಿ, 215 ರೂಪಾಯಿ, 220 ರೂಪಾಯಿ, 220 ರೂಪಾಯಿ AP.
ಒಂದ್ಸರಿ ಇದೊಂದ್ಸರಿ.
ಬೆಟ್.
ಎಷ್ಟು ಎಷ್ಟು? ಇಲ್ಲ, ಅಲ್ಲಿ 13 ಕೇಳ್ತಾ ಇದ್ರೆ ನೀವು ಇಲ್ಲಿ 12 ಕೊಡ್ತೀನಿ.
183ಕ್ಕೆ 12 ಬೆಟ್.
ಏ ನೀನು ಕೂಗಲ ನೀನು. ಏ ನೀನು ಕೂಗಲ.
160 ರೂಪಾಯಿ,
5.
200 ರೂಪಾಯಿ ಬಿಡು.
200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215, 220, 225, 230, 235, 235 ರೂಪಾಯಿ RK.
ಎಷ್ಟು ಕೊಡ್ಬೋದು?
RK
ಕೊಡ್ಬೋದು ಎರಡು.
80, 80ಕ್ಕೆ 5 ಲೆಸ್ ಬೇಡ.
220 ರೂಪಾಯಿ.
200 ರೂಪಾಯಿ, 220, 250, 250 ರೂಪಾಯಿ, 200, 230, 250,
30.
5 ರೂಪಾಯಿ.
255, 260, 260, 265, 270, 275, 280, 285, 290, 295, 295, 295 ರೂಪಾಯಿ AP.